ನಮಸ್ಕಾರ ಸ್ನೇಹಿತರೆ, ಕನ್ನಡ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ಸ್ನೇಹಿತರೆ, ನೀವೆಲ್ಲರೂ ಅನ್ಕೋತಾ ಇದ್ದೀರಾ ಗೃಹಲಕ್ಷ್ಮಿ ಹಣ ಇನ್ನೂ ಬಂದಿಲ್ಲ, ಸೊ ವಿಡಿಯೋದಲ್ಲಿ ಅದ್ರ ಬಗ್ಗೆ ತಿಳಿಸ್ಕೊಡಲ್ಲ, ಅದನ್ನು ಬಿಟ್ಟು ಬೇರೆ ಏನೆಲ್ಲ ಹೇಳ್ತಾರೆ ಅಂತ. ಆದರೆ ನಾನು ಇವತ್ತಿನ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಹಣ ಯಾವತ್ತು ನಿಮ್ಮ ಖಾತೆಗೆ ಬರುತ್ತೆ, ಯಾವತ್ತು ಬಿಡುಗಡೆ ಆಗುತ್ತೆ ಅನ್ನೋದ್ರ ಬಗ್ಗೆ ಖಂಡಿತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ತುಂಬ ಮುಖ್ಯವಾಗಿರುವಂತಹ ವಿಷಯನ ತಿಳ್ಕೊಬೇಕಾಗುತ್ತೆ ನಾವು. ಏಕೆಂದರೆ ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಿದ್ರೆ ಆ ವಿಷಯ ನಿಮಗೆ ಅರ್ಥ ಆಗೋದಿಲ್ಲ. ಯಾಕೆಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಖಂಡಿತ ನಿಮಗೆ ಅದು ಅರ್ಥ ಆಗುತ್ತೆ. ಗೃಹಲಕ್ಷ್ಮಿ ಹಣ ಏನಕ್ಕೋಸ್ಕರ ಬಂದಿಲ್ಲ, ಯಾವಾಗಿಂದ ಬಂದಿಲ್ಲ ಅನ್ನೋದನ್ನು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ನಿಧಾನ ಆಗಿರೋದಕ್ಕೆ ಕಾರಣಗಳು ಏನು ಅಂತ ನಿಮಗೆ ಅರ್ಥ ಆಗುತ್ತೆ. ಈಗ ನಿಧಾನ ಆಗಿರೋ ಹಣ ಒಮ್ಮೆ ನಿಮ್ಮ ಖಾತೆಗೆ ಬರೋದಕ್ಕೆ ಶುರುವಾದರೆ ಸೊ ಮತ್ತೆ ಅದು ನಿಮಗೆ ಯಾವುದೇ ಕಾರಣಕ್ಕೂ ನಿಧಾನ ಆಗೋದಿಲ್ಲ. ಪ್ರತಿ ತಿಂಗಳು ನಿಮಗೆ ಆ ಹಣ ಕಂಟಿನ್ಯೂಸ್ ಆಗಿ ಬರೋದಕ್ಕೆ ಶುರುವಾಗುತ್ತೆ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತೇ ಇದೆ, ನಮ್ಮ ಭಾರತದಲ್ಲಿ ಲೆಕ್ಕಪತ್ರ ವ್ಯವಹಾರಗಳೆಲ್ಲ ಪ್ರಾರಂಭವಾಗೋದು ಏಪ್ರಿಲ್ನಲ್ಲಿ, ಕೊನೆಯಾಗೋದು ಮಾರ್ಚ್ನಲ್ಲಿ. ಆಮೇಲೆ ಇನ್ನೂ ಒಂದು ಮುಖ್ಯವಾದ ವಿಷಯ ಏನಂದರೆ, ಈ ಗೃಹಲಕ್ಷ್ಮಿ ಯೋಜನೆಗೆ ಯಾವುದೇ ನಿರ್ದಿಷ್ಟವಾದ ಕಾಲಮಿತಿ ಇಲ್ಲ. ಅಂದರೆ ಅರ್ಜಿಯನ್ನು ಹಾಕೋದಕ್ಕೆ ಯಾವುದೇ ಕಾಲಮಿತಿಯನ್ನು ಇಟ್ಟಿಲ್ಲ. ಸರ್ಕಾರ ಅಧಿಕಾರಕ್ಕೆ ಬಂದಾಗಿಂದ ಈ ಸರ್ಕಾರ ಅಧಿಕಾರದಲ್ಲಿ ಇರೋವರೆಗೂ ಅಥವಾ ಈ ಒಂದು ಗ್ಯಾರಂಟಿ ಯೋಜನೆ ಇರೋವರೆಗೂ ಕೂಡ ನೀವು ಅರ್ಜಿ ಹಾಕ್ತಾ ಇರ್ಬೋದು. ನೀವು ಮೊದಲೇ ಅರ್ಜಿ ಹಾಕಿದರೆ ನಿಮಗೆ ಹೆಚ್ಚಿನ ಲಾಭ ಸಿಗುತ್ತೆ. ನೀವೇನಾದರೂ ಮಧ್ಯದಲ್ಲಿ ಅರ್ಜಿಯನ್ನು ಹಾಕಿದರೆ ಸೊ ನೀವು ಅರ್ಧ ಅಮೌಂಟನ್ನು ಕಳ್ಕೊತೀರ, ಅದು ನಿಮ್ಮ ಬ್ಯಾಡ್ ಲಕ್ ಅಂತ ಹೇಳ್ಬೋದು. ಯಾರೆಲ್ಲ ಪ್ರಾರಂಭದಲ್ಲಿ ಅರ್ಜಿಯನ್ನು ಹಾಕಿದಾರೋ ಖಂಡಿತ ಅವರಿಗೆಲ್ಲ ಹೆಚ್ಚಿನ ಪ್ರಯೋಜನ ಆಗುತ್ತೆ. ಸ್ನೇಹಿತರೆ, ಈ ಸರ್ಕಾರ ಅಧಿಕಾರಕ್ಕೆ ಬರೋದಕ್ಕೆ ಮುಂಚೆನೇ ಏನು ಹೇಳಿರಂದರೆ, ಪ್ರತಿ ತಿಂಗಳು ಕೂಡ ನಾವು ಎರಡು ಸಾವಿರ ರೂಪಾಯಿನ ಯಜಮಾನಿಯ ಅಕೌಂಟ್ಗೆ ಹಾಕ್ತೀವಿ ಅಂತ ಹೇಳಿದರು. ಆದರೆ ಇತ್ತೀಚೆಗೆ ಅವರೇ ಒಂದು ಮಾತು ಏನು ಹೇಳಿದ್ರು ಅಂದರೆ, ನಾವು ಪ್ರತಿ ತಿಂಗಳು ಹಾಕ್ತೀವಿ ಅಂತ ಹೇಳಿಲ್ಲ ಅನ್ನುವಂಥ ಒಂದು ಮಾತನ್ನು ಹೇಳಿದರು. ಜೊತೆಗೆ ನೀವು ಟ್ಯಾಕ್ಸ್ಗಳನ್ನ ಕಟ್ಟೋರು ಏನಿದ್ದೀರಾ ಅವರೆಲ್ಲ ಕರೆಕ್ಟಾಗಿ ಟ್ಯಾಕ್ಸನ್ನು ಕಟ್ತಾ ಹೋದರೆ ನಾವು ಕೂಡ ಈ ಒಂದು ಗ್ಯಾರಂಟಿ ಯೋಜನೆಗಳನ್ನ ಕರೆಕ್ಟಾಗಿ ನಡೆಸ್ಕೊಂಡು ಹೋಗ್ಬೋದು. ಪ್ರತಿ ತಿಂಗಳು ದುಡ್ಡನ್ನು ಹಾಕ್ಬೋದು. ಮೊದಲು ನೀವು ಟ್ಯಾಕ್ಸನ್ನು ಕಟ್ಟಬೇಕು, ನೀವು ಕಟ್ತಾ ಇದ್ರೆ ನಾವು ಕೊಡ್ತಾ ಇರ್ತೀವಿ ಅನ್ನುವಂಥ ಮಾತನ್ನು ಹೇಳಿದ್ರು. ಇದು ಎಷ್ಟರ ಮಟ್ಟಿಗೆ ಸರಿಯಾ ನನಗಂತೂ ಗೊತ್ತಿಲ್ಲ. ಆದರೆ ಈ ದೃಷ್ಟಿನಲ್ಲೂ ಕೂಡ ಯೋಚನೆ ಮಾಡಿ ನೋಡೋದಾದರೆ ಸ್ನೇಹಿತರೆ, ನಿಮ್ಗೆ ಅವಾಗಲೇ ಹೇಳಿದೆ ನಾನು, ಪ್ರತಿ ವರ್ಷವೂ ಕೂಡ ಗೃಹಲಕ್ಷ್ಮಿ ಯೋಜನೆಗೆ ಪ್ರತಿ ತಿಂಗಳು ಕೂಡ ಅರ್ಜಿಯನ್ನು ಹಾಕ್ತಾನೆ ಇದ್ದಾರೆ. ಪ್ರಾರಂಭದಲ್ಲಿ ನಿಮಗೆ ಈ ಥರ ನಾಲ್ಕು ಐದು ತಿಂಗಳಿನ ಹಣ ಪೆಂಡಿಂಗ್ ಆಗಿರಲಿಲ್ಲ. ಆದರೆ ಈಗ ಏನಕ್ಕಾಗಿದೆ ಅಂದರೆ, ಪ್ರಾರಂಭದಲ್ಲಿ ಅರ್ಜಿ ಹಾಕೋರ ಸಂಖ್ಯೆ ಕಡಿಮೆ ಇತ್ತು. ಮತ್ತು ಕೆಲವರು ಅರ್ಜಿ ಹಾಕ್ಬೇಕಾದ್ರೆ ಕೆಲವೊಂದು ತಪ್ಪುಗಳನ್ನ ಮಾಡ್ತಿರೋ, ಅವರ ಅರ್ಜಿಗಳು ರಿಜೆಕ್ಟ್ ಆಗ್ತಾಯಿತ್ತು, ಅವರಿಗೆ ದುಡ್ಡು ಹೋಗ್ತಾ ಇರಲಿಲ್ಲ. ಹಾಗಾಗಿ ತುಂಬ ಕಡಿಮೆ ಜನಕ್ಕೆ ಈ ಗೃಹಲಕ್ಷ್ಮಿಯ ಹಣ ಹೋಗಿ ಖಾತೆಗೆ ಜಮೆ ಆಗ್ತಾಯಿತ್ತು. ಅವಾಗ ಯಾವುದೇ ಒಂದು ಕೊರತೆ ಕಂಡು ಬರ್ತಾ ಇರಲಿಲ್ಲ. ಅವಾಗ ಇನ್ನೂ ಪ್ರಾರಂಭ ಆಗಿತ್ತು. ಈಗೇನು ಕರೆಂಟು ಮತ್ತು ಗೃಹಲಕ್ಷ್ಮಿ ಮತ್ತು ಬಸ್ಸು ಇದೆಲ್ಲ ಏನು ಫ್ರೀ ಬಿಟ್ಟಿದ್ದಾರೋ ಅದೆಲ್ಲ ಇನ್ನೂ ಪ್ರಾರಂಭದ ಹಂತದಲ್ಲಿತ್ತು. ಹಂಗಾಗಿ ಯಾವುದೇ ರೀತಿ ಕೊರತೆ ಕಂಡು ಬರ್ತಾ ಇರಲಿಲ್ಲ. ಈಗ ಆಲ್ರೆಡಿ ಎರಡು ವರ್ಷ ದಾಟಿದೆ. ಹಂಗಾಗಿ ಇವಾಗ ಅದು ಸ್ವಲ್ಪ ಹೊರೆ ಆಗೋದಕ್ಕೆ ಶುರುವಾಗುತ್ತೆ. ಮತ್ತು ಏನು ಅವ್ರಿಗೆ ಸಂಪನ್ಮೂಲ ಕ್ರೋಢೀಕರಣ ಮಾಡ್ಕೋಬೇಕಾಗಿರುತ್ತೆ, ಅಲ್ಲೂ ಕೂಡ ಸ್ವಲ್ಪ ಸಮಸ್ಯೆ ಆಗಿರುತ್ತೆ. ಹಾಗೆಯೇ ಈ ವರ್ಷ ನೋಡೋದಾದರೆ ಇಲ್ಲಿಗೆ ಗೃಹಲಕ್ಷ್ಮಿಗೆ ಅರ್ಜಿ ಹಾಕಿರೋರ ಸಂಖ್ಯೆ ತುಂಬಾ ಜಾಸ್ತಿ ಇದೆ. ನಿಮಗೆ ಈ ಮಾರ್ಚ್ ತಿಂಗಳವರೆಗೂ, ಅಂದರೆ ಈ ಮಾರ್ಚ್ ತಿಂಗಳವರೆಗೂ ಇಪ್ಪತ್ತನೇ ಕಂತಿನ ಹಣದವರೆಗೂ ಬಂದಿದೆ. ಆದರೆ ಮಾರ್ಚ್ ತಿಂಗಳ ಇಪ್ಪತ್ತನೇ ಕಂತಿನ ಹಣ ಬಂದಿರೋದು ಜೂನ್ ತಿಂಗಳಲ್ಲಿ. ಜೂನ್ ತಿಂಗಳಲ್ಲಿ ಅದು ನಿಮ್ಮದು ಬಿಡುಗಡೆಯಾಗಿ ಅಕೌಂಟ್ಗೆ ಬಂದಿರೋಂಥದ್ದು. ಏಪ್ರಿಲ್ ತಿಂಗಳಿಂದನೂ ಕೂಡ ಹಣ ನಿಮ್ಗೆ ಯಾರಿಗೂ ಕೂಡ ಬಂದಿಲ್ಲ, ಸರ್ಕಾರ ಇನ್ನೂ ಬಿಡುಗಡೆನೇ ಮಾಡಿಲ್ಲ. ಅದಕ್ಕೆ ಇನ್ನೂ ಒಂದು ಕಾರಣ ಏನಂದರೆ, ಈ ಮೊದಲು ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣನ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಪ್ರತಿಯೊಬ್ಬರ ಅಕೌಂಟ್ಗೆ ಡಿ ಬಿ ಟಿ ಮುಖಾಂತರ ಹಾಕ್ತಾಯಿದ್ರು. ಆದರೆ ಇತ್ತೀಚೆಗೆ ಏನು ಮಾಡಿದ್ದಾರೆ, ಅದನ್ನು ತಾಲೂಕ್ ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿಯ ವ್ಯಾಪ್ತಿಗೆ ಕೊಟ್ಟಿದ್ದಾರೆ. ಅಲ್ಲಿಂದ ನಿಮಗೆ ಆ ಹಣ ಬಿಡುಗಡೆಯಾಗಿ ಬರುತ್ತೆ. ಸೊ ಅವರು ನಿಮ್ಮ ಡೇಟಾಗಳನ್ನೆಲ್ಲ ಕಲೆಕ್ಟ್ ಮಾಡ್ಕೋಬೇಕು. ಮತ್ತು ಹೊಸದಾಗಿ ತುಂಬ ಜನ ಅರ್ಜಿಯನ್ನು ಹಾಕ್ತಾ ಇರ್ತಾರೆ, ಅವನ್ನು ಕೂಡ ಸರಿಯಾಗಿದೆಯಾ ಇಲ್ವಾ ಅಂತ ಪರಿಶೀಲನೆ ಮಾಡ್ಕೋಬೇಕು. ಆಮೇಲೆ ಲೆಕ್ಕಪತ್ರ ವ್ಯವಹಾರಗಳೆಲ್ಲ ಏಪ್ರಿಲಿಂದ ಪ್ರಾರಂಭವಾಗ್ತವೆ. ಸೊ ಅದು ಅದನ್ನು ಕೂಡ ಅವರು ನೋಡ್ಕೊಬೇಕು. ಆಮೇಲೆ ಈ ಡೇಟಾಸ್ಗಳೆಲ್ಲ ಇಲ್ಲಿಂದ ಅಲ್ಲಿಗೆ ಮೊದಲ ಶಿಫ್ಟ್ ಆಗಿರುತ್ತೆ. ಹಂಗಾಗಿ ಅದನ್ನೆಲ್ಲ ಅವ್ರು ಕರೆಕ್ಟಾಗಿ ನೋಡಿಕೊಂಡು ಚೆಕ್ ಮಾಡಿಕೊಂಡು ನಿಮ್ಗಳಿಗೆ ಅಮೌಂಟ್ ಹಾಕಬೇಕಾಗಿರುತ್ತೆ. ಜೊತೆಗೆ ಮಂತ್ರಿಗಳು ಹೇಳ್ದಂಗೆ ಕೂಡ ಈ ಸರ್ಕಾರದಲ್ಲಿ ಅಮೌಂಟು ಇಲ್ಲದೇ ಇರ್ಬೋದು, ಸಂಪನ್ಮೂಲ ಕ್ರೋಢೀಕರಣ ಆಗದೇ ಇರ್ಬೋದು, ಅದನ್ನು ಕೂಡ ಹೇಳಿದ್ದಾರೆ. ಸೊ ಅಮೌಂಟನ್ನು ನಾವು ಕ್ರೋಢಿ ಕ್ರೋಢೀಕರಿಸ್ತಾ ಇದ್ದೀವಿ, ಅದು ಅಷ್ಟು ಮೊತ್ತ ಆದ ಕೂಡಲೇ ಹಾಕ್ತೀವಿ ಅಂತ. ಇದು ಕೂಡ ಖಂಡಿತ ಒಂದು ತೊಂದರೆಯಾಗಿದೆ. ಈ ಎಲ್ಲ ಕಾರಣಗಳಿಂದಾಗಿ ನಿಮಗೆ ಈ ಗೃಹಲಕ್ಷ್ಮಿಯ ಹಣ ಬರೋದಕ್ಕೆ ನಿಧಾನ ಆಗಿದೆ. ಖಂಡಿತ ದಯವಿಟ್ಟು ಇದನ್ನು ಎಲ್ಲರೂ ಕೂಡ ಅರ್ಥ ಮಾಡ್ಕೊಬೇಕು. ಆದರೆ ಖಂಡಿತ ಬಂದೇ ಬರುತ್ತೆ, ಯಾವಾಗ ಬರುತ್ತೆ ಏನಂತ ಗೊತ್ತಿಲ್ಲ, ಆದರೆ ಬರುತ್ತೆ ಅಂತ ಅಂದ್ಕೊಳ್ಳಿ. ಆದರೆ ಜುಲೈ ಮೂವತ್ತೊಂದನೇ ತಾರೀಕಿನಲ್ಲಿ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣವನ್ನು ಬಿಡುಗಡೆ ಮಾಡ್ತೀವಿ. ಅಂದರೆ ಏಪ್ರಿಲ್ ಮತ್ತು ಮೇ ತಿಂಗಳು, ಈ ಎರಡು ತಿಂಗಳ ಹಣವನ್ನು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ಅದು ಅಧಿಕೃತವಾಗಿ ಅವರೆಲ್ಲೂ ಹೇಳಿಲ್ಲ, ಕೆಲವೊಂದು ಮೂಲಗಳಿಂದ ಬಂದಿರುವಂತಹ ಮಾಹಿತಿ ಇದು. ಸೊ ಬಂದರೂ ಕೂಡ ಬರಬಹುದು, ಬರಲೇಬೇಕಾಗತ್ತೆ. ಆದರೆ ನಿರ್ದಿಷ್ಟವಾದ ದಿನಾಂಕನ ಅವರು ಇನ್ನೂ ಹೇಳಿಲ್ಲ, ಜುಲೈ ಮೂವತ್ತೊಂದು ಅಂತ ಹೇಳಿದ್ದಾರೆ. ಆದರೆ ಅಲ್ಲಿವರೆಗೂ ನಾವು ಕಾದು ನೋಡಲೇಬೇಕಾಗುತ್ತೆ. ಸ್ನೇಹಿತರೆ, ಈ ಯೋಜನೆ ಹಣ ತಡವಾಗ್ತಿರೋದಕ್ಕೆ ಕಾರಣಗಳು ಏನು ಅನ್ನೋದನ್ನು ನಾನು ಸ್ಪಷ್ಟವಾಗಿ ನಿಮಗೆ ಹೇಳಿದ್ದೀನಿ. ಸೊ ಇದು ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಇಂಥದ್ದೇ ಹೆಚ್ಚಿನ ಮಾಹಿತಿಗಳು ನಿಮಗೆ ಬೇಕು ಅನ್ನೋದಾದರೆ, ಈ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಮತ್ತು ಪಿ ಎಂ ಕಿಸಾನ್ ಯೋಜನೆಯ ಬಗ್ಗೆ ನಿಮಗೆ ಅಪ್ಡೇಟ್ಸ್ಗಳು ಬೇಕು ಅನ್ನೋದಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇರಿ. ಮತ್ತೊಂದು ಮಾಹಿತಿಯೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ ಕೂಡ ಎಲ್ರಿಗೂ ಧನ್ಯವಾದಗಳು.